ಅಖಿಲ ಭಾರತ ತೇರಾಪಂಥ ಮಹಿಳಾ ಮಂಡಳದಿಂದ ಸರ್ವೈಕಲ್ ಫೆಬ್ರವರಿ 4ರಂದು ಉಚಿತ ಕ್ಯಾನ್ಸರ್ ತಪಾಸಣೆ ಮತ್ತು ಚಿಕಿತ್ಸೆ ಅಭಿಯಾನ. ಅಖಿಲ ಭಾರತ ತೇರಾಪಂಥ ಮಹಿಳಾ ಮಂಡಳದ ಆಶ್ರಯದಲ್ಲಿ ಬೆಂಗಳೂರಿನ ಗಾಂಧಿನಗರದ ಶಾಖೆಯಿಂದ ವಿಶ್ವ ಕ್ಯಾನ್ಸರ್ ದಿನದ ಹಿನ್ನೆಲೆಯಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಉಚಿತ ತಪಾಸಣೆ ಮತ್ತು ಚಿಕಿತ್ಸಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಭಾರತ ತೇರಾಪಂಥ ಮಹಿಳಾ ಮಂಡಳದ ಲಕ್ಷ್ಮೀ ಬೋಹ್ರಾ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಸಾಮಾನ್ಯರಿಗೆ ಅನುಕೂಲವಾಗುವ ಈ ಕಾರ್ಯಕ್ರಮ ಮತ್ತಷ್ಟು ಜನರಿಗೆ ತಲುಪಿಸುವ ಉದ್ದೇಶದಿಂದ ಫೆಬ್ರವರಿ 4ರಂದು ಈ ಶಿಬಿರ ಆಯೋಜಿಸಲಾಗಿದೆ. 21ರಿಂದ 65 ವಯೋಮಿತಿಯವರೆಗೆ ಈ ಅಭಿಯಾನ ನಡೆಯುತ್ತಿದ್ದು, ಬೆಂಗಳೂರು ನಗರದ ಜನತೆ ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರು ಶಿಬಿರವನ್ನು ಉದ್ಘಾಟಿಸಲಿದ್ದು, ಚಿತ್ರನಟಿ ಸಂಜನಾ ಗುಲ್ರಾನಿ ಈ ಕಾರ್ಯಕ್ರಮದ ರಾಯಭಾರಿಯಾಗಿದ್ದಾರೆ. ಒಟ್ಟು 20 ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ, ನೋಂದಣಿಗೆ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರು ನಗರದಲ್ಲಿ ಉದ್ಯೋಗಸ್ಥ ಮಹಿಳೆಯರಲ್ಲಿ ಈ ಸಮಸ್ಯೆ ಹೆಚ್ಚಾಗಿದ್ದು, ಅವರಿಗಾಗಿ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಸರಳ, ಸುರಕ್ಷಿತ ಮತ್ತು ನೋವುರಹಿತವಾದ ಪರೀಕ್ಷೆ ಇದಾಗಿದ್ದು, ಸ್ಥಳದಲ್ಲಿಯೇ ತಪಾಸಣೆ ನಡೆಯಲಿದೆ. ಇತ್ತೀಚೆಗೆ ಸರ್ವೈಕಲ್ ಕ್ಯಾನ್ಸರ್ ಹೆಚ್ಚಾಗುತ್ತಿದೆ. ಇದನ್ನು ಮನಗಂಡು ಕೇಂದ್ರ ಸರ್ಕಾರ ಇದಕ್ಕೆ ವಿಶೇಷ ಲಸಿಕಾ ಅಭಿಯಾನವನ್ನು ಸಹ ಆರಂಭಿಸಿದೆ. ರೋಗವನ್ನು ತಡೆಗಟ್ಟುವ ಜೊತೆಗೆ ಸಮಸ್ಯೆ ಇರುವವರಿಗೆ ಚಿಕಿತ್ಸೆ ದೊರಕಿಸಿಕೊಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ವಿಜೇತಾ ಜೈನ್, ಸಂಚಾಲಕರಾದ ಇಂದು ಕಿನ್ವೇಸರ, ನೀತಾ ಗೋಡಿಯಾ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಶೇಖರಯ್ಯ ಅಂತ, ತೇರಾಪಂಥ್ ಮಹಿಳಾ ಮಂಡಲ ಮತ್ತು ತೇರಾಪಂಥದ ಸಮಾಜಕ್ಕೆ ಪತ್ರಿಕಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಸಹೋದರಿಯರು ತೇರಾಪಂಥ್ ಮಹಿಳಾ ಮಂಡಲ್ ಅದರ ಗಾಂಧಿನಗರ ಶಾಖೆಯ ಅಧ್ಯಕ್ಷರಾಗಿ ಆಗಿರುವಂತಹ ಲಕ್ಷ್ಮೀ ಬೋರಾರವರು, ವಿಜೇತ ಜಿಯವರು, ಸೆಕ್ರೆಟರಿಯವರು ಮತ್ತೆಲ್ಲ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಈಗಾಗಲೇ ನಿಮಗೆ ವಿಷಯವನ್ನು ಸುವಿಸ್ತಾರವಾಗಿ ಮನಮುಟ್ಟುವಂತೆ ಹೇಳಿದ್ದಾರೆ. ಇದು ಮಹಿಳೆಯರ ಆರೋಗ್ಯದ ವಿಚಾರವಾಗಿ ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಸುಮಾರು 20ರಿಂದ 25 ಆಸ್ಪತ್ರೆಗಳನ್ನು ತಮ್ಮ ಸಂಸ್ಥೆಯೊಳಗೆ ಜೊತೆಯಲ್ಲಿ ಜೋಡಿಸಿಕೊಂಡು ಅವತ್ತು ಕ್ಯಾನ್ಸರ್ ಮುಕ್ತವಾಗಿರ್ತಕ್ಕಂಥ ಮತ್ತು ಕ್ಯಾನ್ಸರಿಗೆ ತುತ್ತಾಗಿರ್ತಕ್ಕಂಥ ಅಥವಾ ಕ್ಯಾನ್ಸರ್ ಬರುವ ಮುಂಚೆಯೇ ನಾವು ಏನನ್ನು ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು, ಅದ್ರ ಬಗ್ಗೆ ಅವೇರ್ನೆಸ್, ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಕೇವಲ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಇಡೀ ಭಾರತದಲ್ಲಿ ಏಕಕಾಲಕ್ಕೆ ಒಂದೇ ದಿನ ನಡೀತಕ್ಕಂಥ ಈ ಕಾರ್ಯಕ್ರಮ. ಇದು ಹೊಸ ಉದ್ದೇಶ ಅಂತ ಏನಿಲ್ಲ. ಮೊದಲಿಂದಲೂ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಸರ್ಕಾರಗಳು ಇದಕ್ಕಾಗಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದೆ. ಆದರೂ ಕೂಡ ಇದು ನಿಯಂತ್ರಣಕ್ಕೆ ಬಂದಿಲ್ಲ. ಮಹಿಳೆಯರ ನೋವು ನಮಗೆ ಗೊತ್ತಾಗೋದಿಲ್ಲ. ಅವರ ಮನದಾಳದಲ್ಲಿರ್ತಕ್ಕಂಥ ಮತ್ತು ಉದ್ಯೋಗಸ್ಥ ಮಹಿಳೆಯರು ತುಂಬ ದಿನನಿತ್ಯ ಅವರ ಒತ್ತಡದಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಬೆಂಗಳೂರು ನಗರ ಭಾಗದಲ್ಲಿ ಅವರುಗಳಿಗೆ ಏನಿರುತ್ತೆ, ಏನಿರೋಲ್ಲ, ತಮ್ಮ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ವಿವಾಹಿತ ಮಹಿಳೆಯರಲ್ಲೂ ಕೂಡ ಇದು ಹೆಚ್ಚಿನ ಒಂದು ಕಾಯಿಲೆ ಇರುತ್ತೆ ಅಂತ ನಾವು ಹೇಳ್ಕೊಳ್ತೀವಿ. ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು. ಇದಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಬಂದಿದೆ. ಇದನ್ನು ಉಚಿತವಾಗಿ ನಮ್ಮ ಜನಕ್ಕೆ ಹಂಚಬೇಕು. ಅವರಿಗೆ ಚಿಕಿತ್ಸಾ ವೆಚ್ಚವನ್ನು ನಾವು ಭರಿಸ್ತೀವಿ ಅಂತ ಹೇಳಿ ಈ ಸಂಘಟನೆ, ತೇರಾಪಂಥ ಮಹಿಳಾ ಸಂಘಟನೆ ನಿರ್ಧಾರವನ್ನು ಮಾಡಿದೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ತಮ್ಮೆಲ್ಲರ ಪ್ರಚಾರ, ಬೆಂಬಲ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಭಾರತೀಯ ತೇರಾಪಂಥ್ ಮಹಿಳಾ ಮಂಡಲ್ ಅಂತ ದೊಡ್ಡ ಸಂಘಟನೆ, ನ್ಯಾಷನಲ್ ಸಂಘಟನೆ. ಅದು 550 ಪ್ಲಸ್ ಬ್ರಾಂಚಸ್ ಇದೆ ಆಲ್ ಓವರ್ ಇಂಡಿಯಾ. ಅದರಲ್ಲಿ ನಮ್ಮ ತೇರಾಪಂಥ್ ಮಹಿಳಾ ಮಂಡಲ್ ಗಾಂಧಿನಗರ್ ಬೆಂಗಳೂರು ಒಂದು ಬ್ರಾಂಚ್. ಸೊ we are conduct, ನಮ್ಮ ಅಧ್ಯಕ್ಷರಾಗಿರೋರು ಲಕ್ಷ್ಮೀಜಿ ಬೊಹರಾ, ನಾನು ಸೆಕ್ರೆಟ್ರಿ, ಇವ್ರು ನಮ್ಮ ಟ್ರೆಷರರ್ ಸೀಮಾಜಿ ಜೈನ್, ಮತ್ತು ಇವರಿಬ್ಬರು ನಮ್ಮ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ ಕನ್ವೀನರ್ಸ್. ಇದು ಇವರು ಇಂದೂಜಿ ಖಿವೇಸ್ರಾ ಮತ್ತು ಇವರು ನೀತಾಜಿ ಗಾದ್ಯ. ತುಂಬ ತಿಂಗಳಿಂದ ನಾವು ಶ್ರಮ ಪಟ್ಟು ಸುಮಾರು 15 to 20 hospital residential complexes ಜೊತೆ ಟೈಅಪ್ ಮಾಡಿ ನಾವು ಈಗ ಈ ನಿಷ್ಕರ್ಷಕ್ಕೆ ಬಂದಿದ್ದೀವಿ ಕಿ 4th February ದಿವಸ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಫ್ರೀ ಸರ್ವೈಕಲ್ ಪ್ಯಾಪ್ಸ್ಮಿಯರ್ ಟೆಸ್ಟ್ ಎಲ್ಲರಿಗೂ ಆ ದಿವಸ ಫ್ರೀ ಆಗಿರುತ್ತೆ. All married women 21 to 65 years of age, and ಇದು ಯಾರು ಗರ್ಭಾಶಯ ತೆಗೆದ್ಬಿಟ್ಟಿದ್ದಾರೆ ಅವರು ಕೂಡ ಬರ್ಬೋದು. ಆಲ್ ಮ್ಯಾರಿಡ್ ಲೇಡೀಸ್ ಯಾರು ಈ ಫ್ರೀ ಸರ್ವಿಸ್ನ ಆ ದಿವಸ ಯೂಸ್ ಮಾಡಿ. ತುಂಬ ತುಂಬ ಇಡೀ ಬೆಂಗಳೂರಿಗೆ ನಾವು ಕವರ್ ಮಾಡಿದ್ದೀವಿ. ಕೆಂಗೇರಿ ಇರಲಿ, ಶೇಷಾದ್ರಿಪುರಂ ಇರಲಿ, ಶ್ರೀರಾಮ್ಪುರಂ ಇರಲಿ, ಮತ್ತು ಈ ಕಡೆ ಹೊಸಕೋಟೆ ತನಕ, so north to south of Bangalore we are covering in this, and please make use of this opportunity. ಜಾಸ್ತಿಯಿಂದ ಜಾಸ್ತಿ ಜನ ಬನ್ನಿ ಮತ್ತು ಆ ದಿವಸ ಫ್ರೀ ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿ. ಮತ್ತು ಇದಕ್ಕೆ ಫೇಸ್ 2, ಒಂದ್ಸತಿ ಟೆಸ್ಟ್ ಡಯಾಗ್ನೋಸ್ ಎಲ್ಲ ಆದಮೇಲೆ ಫೇಸ್ 2ನಲ್ಲಿ ನಾವು ಫ್ರೀಯಾಗಿ ವ್ಯಾಕ್ಸಿನೇಷನ್ ಡ್ರೈವ್ ಕೂಡ ತರ್ತಾ ಇದ್ದೀವಿ. ಅದು ತುಂಬ ಫ್ರೀ ಇರುತ್ತೆ ಮತ್ತು 15+ ಇಯರ್ಸ್ ಗರ್ಲ್ಸಿಂದ ಅದೆಲ್ಲ ವ್ಯಾಕ್ಸಿನೇಷನ್ ತಗೋಬಹುದು. ಮತ್ತು ಈ ಟೆಸ್ಟಲ್ಲಿ ಯಾರು ಫಾರ್ ಎಕ್ಸಾಂಪಲ್ ಗಾಡ್ ಫಾರ್ಬಿಡ್ ಆದರೆ ಪಾಸಿಟಿವ್ ಬಂದುಬಿಟ್ರು ಅವ್ರಿಗೂ ಕೂಡ ನಾವು ವ್ಯಾಕ್ಸಿನೇಷನ್ ಯಾವ ಲೆವೆಲ್ದು ಬೇಕು, first level, second level, third level, ಆ ಥರ ವ್ಯಾಕ್ಸಿನೇಷನ್ ಕೂಡ ನಾವು ಎಲ್ಲರಿಗೂ ಫ್ರೀ ಮಾಡ್ತೀವಿ. ಟ್ರೀಟ್ಮೆಂಟ್ ಎಲ್ಲ ಫ್ರೀ ಇರುತ್ತೆ. So please make use of this opportunity.
Akhil Bharatiya Terapanth महिला मंडल के निर्देशन में ये काम हम कर रहे हैं। Pap smear test 4th of February को वर्ल्ड कैंसर डे है, तो उसमें हमारी ऑल ओवर इंडिया में 570 ब्रांचेस है, तो सबकी सब ब्रांच ये काम कर रही है। और बैंगलोर में हमने 18 प्लस या 20 हॉस्पिटल से टाई अप किया है, तो ये सब जगह फ्री ऑफ कॉस्ट ये काम हम लोग कर रहे हैं। तेरापंथ महिला मंडल गांधीनगर ब्रांच से मैं अध्यक्ष लक्ष्मी बोरा। मेरा उद्देश्य है कि पूरे कर्नाटक से जितनी भी लेडीज़ हो वो कैंसर मुक्त हो जाए। और आगे भी हमारा ये प्रोग्राम, वैक्सीनेशन का प्रोग्राम चलेगा और जिसका भी पॉजिटिव आएगा उसको भी हम, हमारी ब्रांच हेल्प करेगी। तो ज़्यादा से ज़्यादा आप इसका प्रचार प्रसार करें, ऑल ओवर कर्नाटक में आप इसका प्रचार प्रसार करें। Thank you, thank you so much.